ಜೊತೆಗೆ ಯಕ್ಷಗಾನ ನನಗೆ ಎಷ್ಟು ಅನಿವಾರ್ಯ ಇತ್ತು ಆ ಕಾಲದಲ್ಲಿ ಅಂತಂದ್ರೆ, ಆರಂಭದಲ್ಲಿ ನಾನು ಹೇಳಿದ್ನಲ್ಲ, ನಮ್ಮ ಸ್ಕೂಲು 2012ರಲ್ಲಿ ಅನುದಾನಕ್ಕೊಳಪಟ್ಟದ್ದು. ಒಟ್ಟು 18 ವರ್ಷ ಆ ಸ್ಕೂಲಲ್ಲಿ ಒಂಥರ ಈ ವರ್ಷ ಆಗುತ್ತೆ, ಮುಂದಿನ ವರ್ಷ ಆಗುತ್ತೆ, ಹೌದು ಹೌದು, ಬಿಡುವಾಗಿಲ್ಲ, ಹಿಡ್ಕೊಳ್ಳುವಾಗಿಲ್ಲ.
ಕಾಯುವಿಕೆಯಲ್ಲಿ.
ಬಿಟ್ರೆ ಮುಂದೇನಾದ್ರೂ ಆಗ್ಬಿಟ್ರೆ ನಾವು ಆ ಒಂದು ಅವಕಾಶದಿಂದ ದೂರ ಆಗ್ಬಿಡ್ತೀವಿ ಅಂತೇಳಿ ಇಟ್ಕೊಂಡೇ ಇರೋಣವಾ, ಮನೆಯಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಆ ದೃಷ್ಟಿಯಿಂದ ಅದನ್ನು ಬಿಡುವಾಗಿಲ್ಲ, ಇದನ್ನು ಬಿಡುವಾಗಿಲ್ಲ,
ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು
ಹೋಗುವಂತ ಪರಿಸ್ಥಿತಿ ಬಂತು. ಕಾರಣ ಅಂತಂದ್ರೆ ಸಂಬಳ ಇಲ್ಲದೆ ಇದ್ದ ಕಾಲದಲ್ಲಿ ನಾನು ಯಕ್ಷಗಾನವೇ ನನಗೆ ಜೀವನಕ್ಕೆ ಆಧಾರ ಆಯಿತು. ಹೌದೌದು, ಖಂಡಿತ. ಇವತ್ತು ಯಕ್ಷಗಾನದಲ್ಲಿ ನಾನೊಂದು ಬದುಕಿದ್ದೇನೆ ಅಥವಾ ಅನ್ನ ತಿಂದಿದ್ದೇನೆ ಅಂತಂದ್ರೆ ಆ ಯಕ್ಷಗಾನದ ಕೊಡುಗೆ. ಈಗಿನ ಕಾಲದಲ್ಲಿ ಬಿಡಿ, ಒಬ್ಬ ಯಕ್ಷಗಾನ ಕಲಾವಿದನಾದ್ರೆ, ಸಮರ್ಥ ಒಬ್ಬ ಕಲಾವಿದನಾಗ್ಬಿಟ್ಟ ಅಂತಂದ್ರೆ ಸಾಮಾನ್ಯವಾಗಿ ಅವಕಾಶಗಳು ಹೇರಳವಾಗಿರ್ತವೆ, ಅವರಿಗೆ ಕೊಡುವ ಸಂಭಾವನೆಯೂ ಸಹ ಹೆಚ್ಚೇ ಇರುತ್ತೆ. ಅವಾಗ ನಿಜ ಹೇಳ್ತೇನೆ, ನನ್ನ ಬದುಕು 10 ರೂಪಾಯಿದಿಂದ ಆರಂಭ ಆಯ್ತು. ನಾನು ಮೊದಲು ತಗೊಂಡಿದ್ದು 10 ರೂಪಾಯಿ. ಹೇಗೆ 10 ರೂಪಾಯಿ ತಗೊಂಡೆ ಅಂತಂದ್ರೆ, ನಾನು ವೇಷಭೂಷಣಕ್ಕೆ ಮೇಕಪ್ ಮಾಡ್ಲಿಕ್ಕೆ, ವೇಷ ಕಟ್ಟಲಿಕ್ಕೆ ಬರಬೇಕು ಅಂತ ನಮ್ಮ ಬಾಬುರಾಯ್ ನನ್ನನ್ನ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಅವರು ನನಗೆ ಪ್ರಥಮದಲ್ಲಿ ಕೊಟ್ಟದ್ದು 10 ರೂಪಾಯಿ. ಬಹಳ ಕಡಿಮೆ ಒಳ್ಳೆ ಇರ್ತಿತ್ತು, 10 ರೂಪಾಯಿ ಕೊಟ್ಟು. ನಾನು ಬೇಡ ಬೇಡ ಅಂತ ಹೇಳ್ತಿದ್ದೆ. ಹೌದು, ಬೇಡ ಬೇಡ ಅಂತ ಪ್ರಾರಂಭದಲ್ಲಿ ಬೇಡ ಬೇಡ ಅಂತ ಹೇಳ್ತಿದ್ದೆ. ಅವರು ಒತ್ತಾಯ ಮಾಡಿ ಕೊಟ್ರು. ಆ ನಂತರದಲ್ಲಿ 50 ರೂಪಾಯಿ ಬಂತು, 100 ರೂಪಾಯಿ ಬಂತು, 200 ರೂಪಾಯಿ ಬಂತು. ಈಗ ನಾನು ಸಮರ್ಥವಾಗಿ ನಾನು ನಮ್ಮ ಹವ್ಯಾಸ ಮೇಳಗಳಲ್ಲಿ ನಾನು ವೇಷ ಮಾಡಿದರೆ ನಮ್ಮ ಬೇಡ್ಕಣಿ ಲಕ್ಷ್ಮಣ ನಾಯಕರಾಗ್ಲಿ, ನಮ್ಮ MR ನಾಯಕರಾಗ್ಲಿ, ಅಥವಾ ನಮ್ಮ ರಘುಪತಿ ನಾಯಕರಾಗ್ಲಿ, ಅಥವಾ ಯಾರೇ ಒಬ್ಬ ಒಬ್ಬ
ಉತ್ತಮವಾದ ಒಂದು ಗೌರವಧನ ಕೊಡ್ತಾರೆ,
ಕೊಟ್ಟು ನನ್ನನ್ನ ಗೌರವಿಸ್ತಾರೆ, ಪ್ರೋತ್ಸಾಹಿಸ್ತಾರೆ. ಹಾಗಾಗಿ ಇಲ್ಲಿವರೆಗೆ ನಾನು ಯಕ್ಷಗಾನದಲ್ಲಿ ಬದುಕಿದ್ರಿಂದಾಗಿ ಆ ಯಕ್ಷಗಾನವನ್ನು ಯಾವ ಕಾರಣಕ್ಕೂ ಮರೆಯುವ ಹಾಗಿಲ್ಲ. ಅದು ನನ್ನ ಬದುಕಿಗೆ ಒಂದು, ಜೀವನಕ್ಕೆ ಒಂದು ಆಧಾರವಾಗಿತ್ತು. ಮತ್ತೆ ನಾನು ಒಬ್ಬ ಡಿಗ್ರಿ ಹೋಲ್ಡರ್ ಆದ್ರೂ ಸಹ, ಗ್ರಾಜುಯೇಷನ್ ಇದ್ರೂ ಸಹ, ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಅಥವಾ ಸಭೆ ಸಮಾರಂಭಗಳಲ್ಲಿ ಮಾತನಾಡೋದು ಹೇಗೆ, ಆಮೇಲೆ ನಿರ್ಭಯವಾಗಿ ಮಾತಾಡ್ತಕ್ಕಂಥ ಒಂದು ಶಕ್ತಿ ನನಗೆ ಬಂದಿದ್ರೆ ಅದು ಯಕ್ಷಗಾನ. ಅದು ನಮಗೆಲ್ಲ ಸಂಸ್ಕಾರವನ್ನ ಕಲಿಸ್ಕೊಡ್ತದೆ. ಹೌದು ಹೌದು ಹೌದು. ಅದರಿಂದ ನನಗೆ ಯಕ್ಷಗಾನ ಬಹಳ ಇಷ್ಟವಾದಂತ ಕಲೆ. ಜೊತೆಗೆ ನಾನು ಯಕ್ಷಗಾನದಲ್ಲಿ ಇಲ್ಲಿವರೆಗೂ ಇದ್ದೇನೆ, ಮುಂದೂ ಇರಬೇಕು ಅನ್ನುವಂಥ ಒಂದು ಆಸೆ ಇದೆ. ನನ್ನ ಕೊನೆಯ ದಿನಗಳವರೆಗೆ ನಾನು ಯಕ್ಷಗಾನದಲ್ಲಿ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಬಹಳ ವರ್ಷಗಳವರೆಗೆ ನಾನು ಸ್ತ್ರೀ ವೇಷಗಳನ್ನು ಮಾಡ್ಕೊಂಡು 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 ಬಂದೆ. ಈಗ ಸ್ತ್ರೀ ವೇಷಕ್ಕೆಲ್ಲ ಏನಾಗುತ್ತೆ ಅಂತಂದ್ರೆ ಒಂದು ಹಂತ ಅಂತ ಇರುತ್ತೆ, ಅಲ್ಲಿವರೆಗೆ ಕಟ್ಟು ವೇಷಗಳನ್ನ ಕೊನೆಯವರೆಗೂ ಮಾಡಬಹುದು. ಸ್ತ್ರೀ ವೇಷಗಳನ್ನು ಮಾಡುವಾಗ ಅವರಿಗೆ ಮುಖದ ಭಾವ, ಆಮೇಲೆ ಅವರ ಚಟುವಟಿಕೆಗಳು ಅವೆಲ್ಲ ಒಂದು ಸೀಮಿತ ವರ್ಷದವರೆಗೆ, 30, 40 ವರ್ಷ, 45 ವರ್ಷ, 50 ವರ್ಷದವರೆಗೆ ಇರುತ್ತೆ. ಆ ನಂತರದಲ್ಲಿ ಸ್ವಲ್ಪ ಅವರ ಬೇಡಿಕೆ ಕಡಿಮೆ ಆಗುತ್ತೆ ಸ್ತ್ರೀ ವೇಷದಲ್ಲಿ. ಯಾಕಂದ್ರೆ ಹೊಸ ಹೊಸ ಯುವ ಕಲಾವಿದರು ಬರ್ತಿರ್ತಾರೆ. ಈಗ ನಮ್ಮಲ್ಲಿ ಹಾಗೆ ಇದ್ದಾರೆ, ಬಹಳ ಒಳ್ಳೆ ಕಲಾವಿದರು ಇದ್ದಾರೆ, ನಾವು ಗುರುತಿಸ್ತೀವಿ. ಸದಾನಂದ ಪಟ್ಕಾರ್ ಅಂತ ಹೇಳಿ ಒಬ್ಬನಿದ್ದಾನೆ, ಅವ್ನು ನಮ್ಮ ಮೇಳದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಳ್ಳೆ ಸ್ತ್ರೀ ವೇಷಧಾರಿ. ಅದೇ ತರ ಸಿರಳಿಗಿಲ್ಲಿ ಶಿವು ಅಂತ ಒಬ್ರು ಇದ್ದಾರೆ, ಅವರು ಸಹ ಸ್ತ್ರೀ ವೇಷ ಮಾಡ್ತಾರೆ, ಆಲ್ರೌಂಡರ್ ಎಲ್ಲಾ ವೇಷವನ್ನು ಮಾಡ್ತಾರೆ. ಬೇರೆ ಬೇರೆ ಕಲಾವಿದರು ಆ ಕ್ಷೇತ್ರಕ್ಕೆ ಬಂದಿರೋದ್ರಿಂದಾಗಿ ನಾವು ಹಳಬರಾಗ್ತಾ ಇದ್ದೀವಿ. ಹಳಬರಾಗ್ತಾ ಇದ್ದಿಂದಾಗಿ ಸ್ವಲ್ಪ ಸ್ತ್ರೀ ವೇಷದ ಬೇಡಿಕೆ ಕಡಿಮೆ ಆಗುತ್ತೆ. ಆದ್ರೆ ಯಕ್ಷಗಾನ ನನಗೊಂದು ಬದುಕನ್ನು ಕೊಟ್ಟಿರ್ತಕ್ಕಂಥ ಕಲೆ ಆದ್ರಿಂದಾಗಿ ಅದನ್ನು ಬಿಡಬಾರ್ದು. ಹಾಗಂತ ನನಗೆ ಬೇಡಿಕೆ ಕಡಿಮೆ ಆಗ್ಲಿಲ್ಲ. ನಾನು ಬೇರೆ ಬೇರೆ ಪಾತ್ರಗಳಲ್ಲಿ ನಾನು ನನ್ನನ್ನು ತೊಡಗಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಆಲೋಚನೆಯಲ್ಲಿ ಸಹ ನಾನಿದ್ದೇನೆ.
ಯಕ್ಷಗಾನದಲ್ಲಿ ಇಷ್ಟೊಂದು ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾ ಬಂದಿದ್ರೆ ನಿಮಗೆ ಆದಷ್ಟು ಸಂಘ ಸಂಸ್ಥೆಗಳು ಇರ್ಬೋದು, ಕೆಲವೊಂದು ಇವರು ನಿಮ್ಮ ಸನ್ಮಾನಿಸ್ತಾರೆ. ಅಂತ ಪ್ರಶಸ್ತಿಗಳು ಯಾವ್ದು ಅಂತ ಕೆಲವೊಂದಿಷ್ಟು ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಖಂಡಿತ. ಯಕ್ಷಗಾನದಲ್ಲಿ ಯಕ್ಷಗಾನ ಕಲಾವಿದರನ್ನ ಪ್ರೋತ್ಸಾಹಿಸುವುದಕ್ಕೋಸ್ಕರವಾಗಿ ಅನೇಕ ಕಡೆಗಳಲ್ಲಿ ಅವರಿಗೆ ಸನ್ಮಾನವನ್ನು ಮಾಡಿ ಪ್ರಶಸ್ತಿಗಳನ್ನು ಕೊಟ್ಟು ಅವರನ್ನ ತಮ್ಮ ಒಂದು ಕರ್ತವ್ಯದಲ್ಲಿ ಇನ್ನೂ ಜಾಗೃತರಾಗುವುದಕ್ಕೆ ಒಂದು ಪ್ರೇರೇಪಣೆ ನೀಡ್ತಕ್ಕಂಥದ್ದು ಅದು ನಡೆದಿದೆ. ಎಲ್ಲ ಕಲಾವಿದರಿಗೂ ಸಹ ಸನ್ಮಾನವನ್ನು ಮಾಡ್ತಾರೆ. ನನಗೂ ಸಹ ಅನೇಕ ಕಡೆಗಳಲ್ಲಿ ಸನ್ಮಾನ ಆಗಿದೆ. ಪ್ರಪ್ರಥಮವಾಗಿ ನನಗೆ ಹುಬ್ಬಳ್ಳಿಯಲ್ಲಿ ಒಂದು ಯಕ್ಷಗಾನ ಆಗಿತ್ತು. ಆ ಹುಬ್ಬಳ್ಳಿಯಲ್ಲಿ ನನ್ನ ಅಭಿನಯವನ್ನು ನೋಡಿ ನನ್ನನ್ನು ಅಲ್ಲಿ ವೇದಿಕೆಯಲ್ಲಿ ಕೂರಿಸಿ ಆ ವೇದಿಕೆಯಲ್ಲಿ ನನಗೆ ಒಂದು ಪ್ರಶಸ್ತಿ ಪತ್ರವನ್ನ ಹಾಗೂ ಒಂದು ಪಾರಿತೋಷಕವನ್ನು ಕೊಡುವ ಮೂಲಕವಾಗಿ ನನಗೆ ಸನ್ಮಾನವನ್ನು ಮಾಡಿದರು. ನಮ್ಮ ಮೇಳ ಏನಿದೆ ಬೇಡಕಣಿ ಮಾರುತಿ ಪ್ರಸಾದ ಯಕ್ಷಗಾನ ಮಂಡಳಿ, ಅವರದ್ದೊಂದು ಪರಿಪಾಠ ಇದೆ. ಪ್ರತಿ ವರ್ಷ ದೀಪಾವಳಿಯ ದಿನ ಸೇವೆ ಆಟ ಆಗುತ್ತೆ. ಆ ಸೇವೆ ಆಟದಲ್ಲಿ ವರ್ಷಕ್ಕೆ 2 ಜನ ಕಲಾವಿದರನ್ನ ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲೂ ಸಹ ನನಗೆ ಸನ್ಮಾನ ಆಗಿದೆ. ಜೊತೆಯಲ್ಲಿ MR ನಾಯಕರ ಮೇಳದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದವಾಗ ಅಲ್ಲೂ ಸಹ ಬಿಳಿಗಿಯ ಒಂದು ಪ್ರದೇಶದಲ್ಲಿ ನನಗೆ ನಾಗರಿಕ ಸನ್ಮಾನವನ್ನ ಅವರು ಮಾಡಿದ್ರು. ಮತ್ತೆ ಎಲ್ಲ ಸನ್ಮಾನಗಳಿಗಿಂತ ಹುಟ್ಟಿದ ಊರಿನಲ್ಲಿ ಸನ್ಮಾನ ಆಗುತ್ತಲ್ಲ, ಅದು ಬಹಳ ಖುಷಿಯನ್ನು ಕೊಡ್ತಕ್ಕಂತಹ ಒಂದು ವಿಚಾರ. ಹಾಗಾಗಿ ನಮ್ಮ ಊರಿನಲ್ಲೂ ನನಗೆ ನನ್ನನ್ನು ಗುರುತಿಸಿ ಅಥವಾ ಯಕ್ಷಗಾನದಲ್ಲಿ ಸೇವೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮೂರಲ್ಲಿ ಅಂತ ಹೇಳಿ ಗುರುತಿಸಿ ನನ್ನನ್ನು ಸನ್ಮಾನಿಸಿ ನನ್ನ ಕರ್ತವ್ಯಕ್ಕೆ ಹುರಿದುಂಬಿಸಿದ್ದಾರೆ. ಆ ಒಂದು ಸನ್ಮಾನ ಆಗಿದೆ. ಹಾಗೆ ಸಾಗರದಲ್ಲಿ ಸಹ ನನಗೆ ಒಂದು ಸನ್ಮಾನವನ್ನ ಮಾಡಿದ್ದಾರೆ, ಸನ್ಮಾನ ನಡೆದಿದೆ. ರಘುಪತಿ ನಾಯಕರ ಜೊತೆಯಲ್ಲಿ ನಾನು ಯಕ್ಷಗಾನವನ್ನು ಮಾಡ್ತಾ ಇದ್ದಾವಾಗ ರಘುಪತಿ ನಾಯಕರ ಆ ಒಂದು ಮೇಳದಲ್ಲೂ ಸಹ ನನಗೆ ಸನ್ಮಾನಗಳು ನಡೆದಿದೆ. ಇಂಥ ಅನೇಕ ಸಣ್ಣ ಪುಟ್ಟ ಸನ್ಮಾನಗಳು ನನಗೆ ಇದೆ. ಆ ಸನ್ಮಾನ ಪತ್ರಗಳು ನನಗೆ ನಂದನ್ ನಾಯಕ್ ಅವರು ಪ್ರತಿ ವರ್ಷ ಅವರ ತಂದೆಯವರ ಒಂದು ಹೆಸರಿನಲ್ಲಿ ಒಂದು ಕಲಾವಿದರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಪರಿಪಾಠವನ್ನು ಇಟ್ಕೊಂಡಿದ್ದಾರೆ. ಅವರು ಸಹ ನನ್ನನ್ನು ಕರೆದು ಗೌರವಿಸಿ ಸನ್ಮಾನವನ್ನು ಮಾಡಿರತಕ್ಕಂಥದ್ದು ಇದೆ. ಹೀಗೆ ಅನೇಕ ಸನ್ಮಾನಗಳು ನನಗೆ ಬಂದಿದೆ. ಅದರಿಂದ ನಾನು ಬಹಳ ಉತ್ತೇಜನಗೊಂಡಿದ್ದೇನೆ. ಸನ್ಮಾನ ಈ ಯಾವುದೇ ರೀತಿಯ ಒಬ್ಬ ಕಲಾವಿದನಿಗೆ ಆತನ ತನ್ನ ಕಲಾ ಬದುಕಿನಲ್ಲಿ ಇನ್ನಷ್ಟು ಪ್ರಾವೀಣ್ಯತೆಯನ್ನು ಹೊಂದುವುದಕ್ಕೆ ಅಥವಾ ಜವಾಬ್ದಾರಿಯನ್ನು ಹೊಂದುವುದಕ್ಕೆ ಅದೊಂದು ಕೊಡುಗೆ ಅದು ಬೇಕೇ ಬೇಕು. ಆಗಿದ್ದಾಗ ಮಾತ್ರ ಒಬ್ಬ ಕಲಾವಿದ ಸಮರ್ಥನಾಗಿ ತನ್ನನ್ನು ಗುರುತಿಸ್ತಾರೆ ಜನಗಳು ಅಂತ ಹೇಳಿ ತನ್ನನ್ನು ತಾನು ಸಂಪೂರ್ಣವಾಗಿ ಕಲಾಕ್ಷೇತ್ರಕ್ಕೆ ಒಪ್ಪಿಸಿಕೊಳ್ಳುವುದಕ್ಕೆ ಒಂದು ಅವಕಾಶ ಆಗುತ್ತೆ. ಅದು ಬಹಳ ಖುಷಿಯಾಗಿದೆ ನನಗೆ ಯಕ್ಷಗಾನದಲ್ಲಿ. ಜೊತೆಗೆ ಯಕ್ಷಗಾನ ನಮ್ಮ ಈ ಜೀವನಕ್ಕೆ ಆಧಾರವಾಗೋದ್ರ ಜೊತೆಗೆ ನನ್ನ ಸಂಸ್ಕಾರಕ್ಕೂ ಸಹ ಆಧಾರವಾಗಿರ್ತಕ್ಕಂಥ ಒಂದು ಕಲೆ.
ಯಕ್ಷಗಾನಕ್ಕೆ ಬರೋದಕ್ಕೆ ಯಾರೆಲ್ಲ ಪ್ರೋತ್ಸಾಹ ನೀಡಿದರೆ, ಯಾರೆಲ್ಲ ಇರೋದು ಕೃತಜ್ಞತೆ ಭಾವರಾಗಿದ್ದಾರೆ, ಯಾರಿಗೆ ಕೃತಜ್ಞತೆ ತಿಳಿಸ್ಬೋದು ಅಂತ ಹೇಳ್ಬೋದಾ?
ಏನು ನಾನು ಯಕ್ಷಗಾನ ಕ್ಷೇತ್ರಕ್ಕೆ ಬಂದೆ, ನಾನು ಯಕ್ಷಗಾನದಲ್ಲಿ ಒಬ್ಬ ಕಲಾವಿದ ಅಂತ ಏನು ಗುರುತಿಸ್ಕೊಂಡೆ, ಆ ನಂತರದಲ್ಲಿ ಬಹಳಷ್ಟು ಜನ ನನ್ನನ್ನು ಬೆನ್ನು ತಟ್ಟಿ ನೀನೊಬ್ಬ ಸಮರ್ಥ ಕಲಾವಿದನಾಗಿದ್ದೀಯ, ನೀನು ಯಕ್ಷಗಾನದಲ್ಲಿ ಮುಂದುವರಿ ಅಥವಾ ನಿನ್ನ ಯಕ್ಷಗಾನ ಸೇವೆ ಎನ್ನುವಂಥದ್ದು ಈ ಕ್ಷೇತ್ರಕ್ಕೆ ಬೇಕು ಅಂತೇಳಿ ಬಹಳಷ್ಟು ಜನ ನನಗೆ ಬೆನ್ನು ತಟ್ಟಿದ್ದಾರೆ. ಅದರಲ್ಲಿ ಕೃಷ್ಣಾಜಿಯವರು ಮೊದಲನೇಗರು. ಆ ನಂತರದಲ್ಲಿ ಬೇಡ್ಕನ್ ಕೃಷ್ಣಾಜಿಯವರ ಜೊತೆಯಲ್ಲಿ MR ನಾಯಕರು, ಅವರು ಸಹ ನನ್ನ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡಿದ್ದಾರೆ, ಅನೇಕ ಅವಕಾಶಗಳನ್ನು ಕೊಟ್ಟಿದ್ದಾರೆ, ಈಗಲೂ ಕೊಡ್ತಾ ಇದ್ದಾರೆ. ಅದೇ ತರ ರಘುಪತಿ ನಾಯಕರು ಸಹ ಅವರು ನನ್ನನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಅವರು ತಮ್ಮ ಕೂಟದಲ್ಲಿ ನನ್ನ ಅವಕಾಶ ಕೊಟ್ಟು ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ಸಿದ್ದಾಪುರದ ಅಶೋಕ್ ಭಟ್ರು, ಸವ್ಯಸಾಚಿ ಯಕ್ಷಗಾನ ಕಲಾವಿದ, ಮೇರು ಕಲಾವಿದರು ಅಶೋಕ್ ಭಟ್ರು, ಅವ್ರ ಜೊತೆಯಲ್ಲೆಲ್ಲ ನಾನು ವೇಷ ಮಾಡಿದ ಒಂದು ಧನ್ಯತಾ ಭಾವ ಇದೆ. ಅವರು ಸಹ ನನ್ನನ್ನ ತಪ್ಪಾದಲ್ಲಿ ತಪ್ಪದ ಸರಿಪಡಿಸಿ ಹೀಗಲ್ಲ ಹೀಗೆ ಅಂತ ಹೇಳಿ ನನ್ನನ್ನು ತಿದ್ದಿ ಯಕ್ಷಗಾನ ಕ್ಷೇತ್ರಕ್ಕೆ ಅವರು ನನ್ನನ್ನು ಹುರಿದುಂಬಿಸಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳಲೇಬೇಕು. ಅದೇ ರೀತಿಯಲ್ಲಿ ನಮ್ಮ ಕುಮಾರ್ ನಾಯಕರು, ಮೆಣಸಿ ಕುಮಾರ್ ನಾಯಕರು, ಅವರು ಸಹ ಯಕ್ಷಗಾನ ಕ್ಷೇತ್ರದಲ್ಲಿ ಇವತ್ತು ನಾವು ಅವರೆಲ್ಲರೂ ಸಹ ಒಂದೇ ಮೇಳದಲ್ಲಿ ದುಡಿತಾ ಇದ್ದೇವೆ. ಅವರು ನನಗೆ ಪ್ರೋತ್ಸಾಹ ಮಾಡಿದ್ದಾರೆ. ಹಾಗೆ ಕಿಲಾರದ ನಮ್ಮ ವಾಸು ನಾಯಕರು, ಅವರು ಸಹ ಒಂದು ಟೀಮ್ ಇದೆ, ಅವರು ಸಹ ಅನೇಕ ಅವಕಾಶಗಳನ್ನು ಕೊಟ್ಟು ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ಜೊತೆಯಲ್ಲಿ ನಮಗೆ ಕೇಶವ ಭಾಗವತರು ಇರಬಹುದು, ಅವರು ಸಹ ನನಗೆ ಪ್ರೋತ್ಸಾಹ ಮಾಡಿದ್ದಾರೆ. ಜೊತೆಗೆ ನಮ್ಮ ಸಾಗರದ ಪ್ರಾಂತ್ಯಕ್ಕೆ ನಾವು ಬರುವುದಾದ್ರೆ ಸಾಗರ ಪ್ರಾಂತ್ಯದಲ್ಲಿ ನಂದನ್, ಗುರುನಂದನ್ ಅಂತಿದ್ದಾರೆ, ಅವರು ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸಾಕೇತ ಕಲಾವಿದರ ಕೂಟದಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಆಮೇಲೆ ಹೆಗ್ಗೋಡು ಶ್ರೀಕಾಂತ್ ಹೆಗಡೆ ಅಂತಿದ್ದಾರೆ, ಅವರು ಉತ್ತಮವಾದಂಥ ಯಕ್ಷಗಾನ ಕಲಾವಿದರು. ಅವರು ಸಹ ನನ್ನ ಜೊತೆಯಲ್ಲಿ ವೇಷ ಮಾಡಿ ನನ್ನ ವೇಷದಲ್ಲಿ ನನ್ನ ಪ್ರಾವೀಣ್ಯತೆಯನ್ನು ಅವರು ಗುರುತಿಸಿ ನನ್ನನ್ನು ಹುರಿದುಂಬಿಸಿ ತಪ್ಪಿದ್ದನ್ನು ತಿದ್ದಿ ಹೇಳಿ ಅವರು ಸಹ ನನಗೆ ಪ್ರೋತ್ಸಾಹ ಮಾಡಿ ಅನೇಕ ಅವಕಾಶಗಳನ್ನೆಲ್ಲ ಒದಗಿಸಿಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಸ್ಥಳೀಯರಾದಂಥ ಮಹಾಬಲೇಶ್ವರ ಗೌಡರು ಹಾರೆಗೊಪ್ಪ, ಇವರು ಪ್ರಾರಂಭದಲ್ಲಿ ವೃತ್ತಿ ಮೇಳವಾದಂಥ ಪೆರ್ಡೂರು ಮೇಳದಲ್ಲಿ ಅವರು ಅನೇಕ ವರ್ಷಗಳವರೆಗೆ ಸೇವೆಯನ್ನು ಮಾಡಿ ಆ ನಂತರದಲ್ಲಿ ಆ ವೃತ್ತಿ ಮೇಳವನ್ನು ಬಿಟ್ಟು ತಮ್ಮದೇ ಆದಂಥ ವೇಷಭೂಷಣಗಳನ್ನು ಮಾಡಿಕೊಂಡು ಅವರು ಒಂದು ಕೂಟವನ್ನು ಮಾಡಿಕೊಂಡು ಅವರು ನಡೆಸ್ತಾ ಇದ್ದಾರೆ. ಅವರು ನನ್ನನ್ನು ತಮ್ಮ ಕೂಟದಲ್ಲಿ ಸೇರಿಸ್ಕೊಂಡು ಅವಕಾಶಗಳನ್ನು ಕೊಟ್ಟು ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ಆಮೇಲೆ ಇಲ್ಲಿ ಸಿದ್ದಾಪುರದ ಕನ್ನಳ್ಳಿ ಮಹಾಬಲೇಶ್ವರ ಹೆಗಡೆ ಅಂತ ಹೇಳಿದ್ದಾರೆ, ಅವರು ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ಮಾದನಕಳ್ಳಿ ವೆಂಕಟರಮಣ ಹೆಗಡೆ ಇದ್ದಾರೆ, ಅವರು ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ಆಮೇಲೆ ಕಂಚಿಮನೆ ಗಂಗಾಧರ ಹೆಗಡೆ ಇರ್ಬೋದು, ಪಶುಪತಿ ಅವರು ಇರ್ಬೋದು, ಅವರೆಲ್ಲರೂ ಸಹ ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ಅದರಲ್ಲಿ ಬರತೋಟದ ಗಣಪತಿ ಭಾಗವತರು ಪ್ರಧಾನ ಭಾಗವತರಾಗಿ ನಮ್ಮ ಮೇಳದಲ್ಲಿ ಆಗ ಸೇವೆ ಮಾಡ್ತಾ ಇದ್ರು. ಅವರು ನನಗೆ ಉತ್ತಮವಾದಂತಹ ಸಹಕಾರವನ್ನು ಕೊಟ್ಟಿದ್ದಾರೆ. ಇನ್ನು ವೃತ್ತಿ ಕಲಾವಿದರಾಗಿ ಈಗ ಕೆಲಸ ಮಾಡ್ತಾ ಇದ್ದವರಲ್ಲಿ ಮುಖ್ಯವಾಗಿ ನಾನು ಹೇಳಲೇಬೇಕಾದಂತ ಹೆಸರು ಚಂದ್ರಹಾಸಗೌಡ ಹುಡು, ಚಂದ್ರಹಾಸಗೌಡ ಅಂತ ಹೊಸಪಟ್ಟಣ ಅವರೇನಿದ್ದಾರೆ, ಅವರು ಅವ್ರ ಜೊತೆಯಲ್ಲಿ ವೇಷ ಮಾಡಿದ್ದೇನೆ. ಅವರು ಸಹ ನಮಗೆ ತುಂಬಾ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ನಮ್ಮ ಸ್ತ್ರೀ ವೇಷಧಾರಿಯಾಗಿರ್ತಕ್ಕಂಥ ವೃತ್ತಿ ಮೇಳದ ಇವತ್ತು ಪೆರ್ಡೂರು ಮೇಳದಲ್ಲಿ ಮೇರು ನಟರಾಗಿ ಕಾಣ್ತಾ ಇದ್ದಂತ ಸುಧೀರ್ ಉಪ್ಪೂರ್ ಅವರು ಸಹ ನಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಆಮೇಲೆ ಕಣ್ಣಿಯವರಿದ್ರು, ಅವರ ಪರಿಚಯ ಒಡನಾಟ ತುಂಬಾ ಇತ್ತು. ಅವ್ರ ಜೊತೆಯಲ್ಲೂ ಸಹ ನಾನು ಅವರು ಒಂದು ಪ್ರದರ್ಶನದಲ್ಲಿ ನಾನು ಅವ್ರ ಜೊತೆಗೆ ವೇಷ ಮಾಡಿದೆ. ಅವ್ರದ್ದು ದಿಗ್ವಿಜಯದ ಕಂಸ, ನಂದು ಆಸ್ತಿ ಪ್ರಾಸ್ತಿ ಒಂದು, ಅವ್ರ ಜೊತೆಯಲ್ಲಿ ವೇಷ ಮಾಡಿದೆ. ಅವರು ನನ್ನನ್ನು ಹುರಿದುಂಬಿಸಿದ್ರು. ಅದೇ ರೀತಿ ಅವರ ಮಗ ಈಗ ಕಾರ್ತಿಕ ಕಣ್ಣಿ ಚೆನ್ನಾಗಿ ವೇಷ ಮಾಡ್ತಾರೆ, ಅವ್ರ ಜೊತೆಯಲ್ಲಿ ವೇಷ ಮಾಡಿದ್ದೇನೆ. ಅವರು ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ಇನ್ನು ಚಿಟ್ಟಾಣಿಯವರ ಕುಟುಂಬ ಇರ್ಬೋದು, ಅವರು ಚಿಟ್ಟಾಣಿಯವರ ಜೊತೆಯಲ್ಲಿ ವೇಷ ಮಾಡಿದ್ರ ಜೊತೆಯಲ್ಲಿ ಸುಬ್ರಹ್ಮಣ್ಯ ಚಿಟ್ಟಾಣಿಯವರು, ನರಸಿಂಹ ಚಿಟ್ಟಾಣಿಯವರ ಜೊತೆಯಲ್ಲಿ ಅವ್ರದ್ದು ಭಸ್ಮಾಸುರ, ನಂದು ಮೋಹಿನಿ, ಅವ್ರದ್ದು ಕೀಚಕ, ನಂದು ಸೈರಂದ್ರಿ, ಇದೆಲ್ಲ ಆಗಿದೆ. ಅವರು ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ಮತ್ತೆ ಅವರು ಈಗ ಕಾರ್ತಿಕ್ ಚಿಟ್ಟಾಣಿಯವರು, ಅವರು ಸಹ ನನ್ನನ್ನು ಕಂಡಾಗ ತುಂಬಾ ಗೌರವವನ್ನ ಅವರು ಸೂಚಿಸ್ತಾರೆ. ಹಾಗಾಗಿ ಅನೇಕ ಕಲಾವಿದರುಗಳೆಲ್ಲರೂ ಸಹ ಇವತ್ತು ನನಗೆ ಪರಿಚಯ ಇದ್ದಾರೆ. ಅವರೆಲ್ಲರೂ ಸಹ ನನ್ನನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ಕಲಾವಿದರು ಬಿಟ್ಟರೆ ಯಾರು ನನ್ನನ್ನ ಹಿಂದೆ ತಳ್ಳಿದ ಕಲಾವಿದರಿಲ್ಲ. ಹಾಗಾಗಿ ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕಾಗುತ್ತೆ. ಅಂತ ಒಂದು ದೊಡ್ಡದಾದಂಥ ಯಕ್ಷಗಾನ ಕಲಾವಿದರ ಬಳಗವನ್ನ ನಾನು ಹೊಂದಿದ್ದೇನೆ. ಹಾಗಾಗಿ ನನಗೆ ಬಹಳ ಸಂತೃಪ್ತಿ ಇದೆ, ತೃಪ್ತಿ ಇದೆ ಯಕ್ಷಗಾನ ಕ್ಷೇತ್ರ ಅಂತಕ್ಕಂಥದ್ದು. ಇನ್ನು ಯಕ್ಷಗಾನದಲ್ಲಿ ಅವಕಾಶಗಳಿಗಾಗಿ ನಾವು ಕೆಲವಷ್ಟು ಕಲಾವಿದರನ್ನ ಸಂದರ್ಶನ ಮಾಡಿದವಾಗ, ಬೇಡ್ಕೊಂಡಾವಾಗ, ಕೇಳ್ಕೊಂಡಾವಾಗ, ನಾನು ನಿಮ್ಮ ಯಕ್ಷಗಾನ ಕೂಟದಲ್ಲಿ ಬರ್ತೀನಿ, ನೀವು ನಮ್ಗೆ ಅವಕಾಶ ಕೊಡಿ. ಬಹಳಷ್ಟು ಜನ ನನ್ನ ಸಂಪರ್ಕಕ್ಕೆ ಅವರು ಸಿಗದೆ ನನ್ನನ್ನು ಬಹಳಷ್ಟು ಕಾರ್ಯಕ್ರಮಗಳಿಗೆ ನನ್ನನ್ನು ಮಿಸ್ ಮಾಡ್ಕೊಳ್ತಾ ಇದ್ರು. ಅಂಥವ್ರು ಸಹ ನನಗೆ ಬಹಳ ಆತ್ಮೀಯವಾಗಿ ನನ್ನನ್ನು ಗುರುತಿಸಿ, ಇಲ್ಲ ನೀವು ಬರಬೇಕು, ನೀವು ಬನ್ನಿ ಅಂತ ಹೇಳಿ ನನ್ನನ್ನು ಕರೀತಾ ಇದ್ದಾರೆ. ಹಾಗಾಗಿ ಯಕ್ಷಗಾನದಲ್ಲಿ ನಾನು ಸಂತೃಪ್ತ.
ಎಲ್ಲರ ಸಹಕಾರ, ಒಳ್ಳೆ ರೀತಿಯಲ್ಲಿ ಒಂದು ಶಿಕ್ಷಕ ವೃತ್ತಿಯ ಜೊತೆಗೆ ಯಕ್ಷಗಾನನು ನಡ್ಸ್ಕೊಂಡು ಹೋಗ್ತಿದ್ದೀರಾ.
ಎಲ್ಲರ ಸಹಕಾರ ಇದೆ, ಹಾ, ಖಂಡಿತ. ಯಕ್ಷಗಾನ ನನಗೆ ಶಿಕ್ಷಕ ವೃತ್ತಿ ನನಗೆ ಜೀವನಕ್ಕೆ ಏನು ಆಧಾರವಾಗಿದೆ. ಅದರ ಜೊತೆಯಲ್ಲಿ ನಾನು ಅನುದಾನಕ್ಕೆ ಒಳಪಡುವ ಪೂರ್ವದಲ್ಲಿ ನನಗೆ ಆಧಾರವಾಗಿದ್ದದ್ದು ಯಕ್ಷಗಾನವೇ. ಹಾಗಾಗಿ ಅದನ್ನು ಯಾವತ್ತೂ ಮರೆಯುವಾಗಿಲ್ಲ. ಈ ಸಮಾಜದಲ್ಲಿ ನಾವು ಕೆಲವು ಸಾರಿ ಏನಾಗುತ್ತೆ ಅಂತಂದ್ರೆ, ನಮಗೆ ಹಿಂದೆ ಸಹಾಯ ಮಾಡಿದವರನ್ನ ಅಥವಾ ಹಿಂದೆ ನಮಗೆ ಜೀವನಕ್ಕೆ ಆಧಾರವಾಗಿದ್ದಂಥವರನ್ನು ನಾವು ಮರೆತು ಬಿಡ್ತೇವೆ. ಆದ್ರೆ ನನ್ನ ಜೀವನದಲ್ಲಿ ಯಕ್ಷಗಾನವನ್ನು ಮಾತ್ರ ಯಾವ ಕಾರಣಕ್ಕೂ ಮರೆಯುವಂತ ಒಂದು ಪರಿಪಾಠವೇ ಇಲ್ಲ. ಅದು ನನ್ನ ಜೀವನದ ಕೊನೆಯವರೆಗೂ ನನ್ನ ಜೊತೆಯಲ್ಲೇ ಇರಬೇಕು. ಹಾಗಾಗಿ ನಾನು ಒಂದು ಆಲೋಚನೆ ನಾನು ಇಟ್ಕೊಂಡಿದ್ದೇನೆ. ಮುಂದೆ ಸ್ತ್ರೀ ವೇಷಗಳನ್ನು ಮಾಡೋದಕ್ಕಾಗಿ ಹೊಸ ಹೊಸ ಕಲಾವಿದರೆಲ್ಲ ಬಂದಾವಾಗ ಇನ್ನು ಅವಕಾಶಗಳೆಲ್ಲಾದ್ರೂ ಕಡಿಮೆ ಆಗ್ಬೋದು, ಆಗತ್ತೆ ಸಹಜ, ಅದನ್ನ ನಾನು ಅಲ್ಲ ಅಂತ ಹೇಳೋದಿಲ್ಲ. ಈಗ ಹೇಗಪ್ಪ ಅಂತಂದ್ರೆ, ಏನು ಯಕ್ಷಗಾನದಲ್ಲಿ ಮುಖವರ್ಣಿಕೆ ಇರ್ಬೋದು, ಅವರ ಹಾವಭಾವಗಳಿರ್ಬೋದು, ಮಾತಿನ ಶೈಲಿಗಳಿರ್ಬೋದು, ಅವೆಲ್ಲವೂ ಯಾರಲ್ಲಿ ಪರಿಪೂರ್ಣತೆ ಇದೆ ಅಂತವರನ್ನ ಅಪೇಕ್ಷೆ ಪಡ್ತಾರೆ ಜನಗಳು. ನಮಗೆ ವಯಸ್ಸಾಗ್ತಾ ಹೋದಾಗೆ ನಾವು ಯಾವುದೋ ಒಂದು ವಿಭಾಗದಲ್ಲಿ ನಾವು ಕೆಲವು ಸ್ವಲ್ಪ ಹಿಂದಕ್ಕೆ ಬರ್ತಾ ಇರ್ತೀವಿ. ಅಂತ ಸಂದರ್ಭದಲ್ಲಿ ನಾವು ಕಟ್ಟುವೇಷಗಳನ್ನ ಮಾಡಬೇಕು, ಮುಂದಿನ ದಿನಗಳಲ್ಲಿ ಕಟ್ಟುವೇಷಗಳನ್ನ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬರೋದ್ರ ಜೊತೆಯಲ್ಲಿ ನಮ್ಮೂರಿನಲ್ಲಿ ನಮ್ಮಲ್ಲಿ ನಾನು ಆರಂಭ ಮಾಡಿದ್ದೆ ನಮ್ಮೂರಿನಿಂದ ಯಕ್ಷಗಾನ ತಿರುಗಾಟವನ್ನ, ಸೇವೆಯನ್ನ. ಹಾಗಾಗಿ ಗೆಜ್ಜೆ ಕಟ್ಟಿದ ಈ ನೆಲದಲ್ಲಿ ನಾನೊಂದು ಕೂಟವನ್ನ ನಿರ್ಮಾಣ ಮಾಡಿ ಆ ಕೂಟದ ಜವಾಬ್ದಾರಿಯನ್ನು ಹೊತ್ಕೊಂಡು ನಾನು ಹತ್ತಾರು ಕಲಾವಿದರನ್ನೆಲ್ಲ ಸಂಘಟನೆ ಮಾಡಿ ಕೆಲವಷ್ಟು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಇಟ್ಕೊಂಡಿದ್ದೇನೆ. ಅಂದ್ರೆ ನಮ್ಮೂರಿನಲ್ಲಿ ಕುಮಾರರಾಮ ಅಂತೇಳಿ ಒಂದು ಪ್ರಸಿದ್ಧ ನಮ್ಮ ಗ್ರಾಮದ ದೇವರಿದೆ, ಪವರ್ ತುಂಬಾ ಶಕ್ತಿ ಇದೆ ಆ ದೇವರಿಗೆ. ಆ ದೇವರ ಹೆಸರಿನಲ್ಲಿ ನಾನೊಂದು ಕೂಟವನ್ನು ಮಾಡಬೇಕು, ಕುಮಾರರಾಮ ಕೃಪಾ ಪೋಷಿತ ಯಕ್ಷಗಾನ ಮಂಡಳಿ ಅಥವಾ ಒಂದು ಆಸೆ ಇದೆ. ಕಳೆದ ವರ್ಷ ನಾನು ನಮ್ಮ ಊರಿನ ಧರ್ಮದರ್ಶಿಗಳಲ್ಲಿ ಕೇಳ್ಕೊಂಡಿದ್ದೇನೆ, ನಮ್ಮ ಸಹಕಾರ ಇದೆ, ನೀವು ಮಾಡಿ ಅಂತ ಹೇಳಿ ಸಹ ಅವ್ರು ಹೇಳಿದ್ದಾರೆ. ಊರಲ್ಲಿ ಏನು ಪ್ರಮುಖವಾಗಿ 2ರಿಂದ 3 ಕಾರ್ಯಕ್ರಮಗಳು ನಾವು ಹೊರಗಿನಿಂದ ಕಲಾವಿದರನ್ನ ಕರ್ಸ್ಕೊಂಡು ಬಂದು ನಾವು ಆಟ ಮಾಡ್ತೀವಿ. ಆ ಒಂದು ಕಾರ್ಯಕ್ರಮ ನಮಗೆ ಸಿಕ್ಕರೆ ನಾವು ಹೊರಗಿನ ಕಲಾವಿದರನ್ನ ನಮ್ಮ ಕೂಟದ ಅಡಿಯಲ್ಲಿ ಕರ್ಕೊಂಡು ಬಂದು ಪ್ರದರ್ಶನ ಮಾಡ್ತಕ್ಕಂಥದ್ದು. ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ನಮ್ಮ ಕೂಟವನ್ನ ನಾವು ತಗೊಂಡೋಗಿ ಕೆಲವಷ್ಟು ಆಟಗಳನ್ನು ಮಾಡಿ ನಾವು ಯಕ್ಷಗಾನ ಕ್ಷೇತ್ರದಲ್ಲಿ ನಾವು ನಿರಂತರವಾಗಿ ಇರುವ ಹಾಗೆ ಒಂದು ದಾರಿಯನ್ನು ಕಂಡುಕೊಳ್ಬೇಕು ಅಂತ ಒಂದು ಆಲೋಚನೆ ಇದೆ. ಇನ್ನು 6 ವರ್ಷಗಳ ನಂತರದಲ್ಲಿ ನನಗೆ ನಿವೃತ್ತಿ ಆಗುತ್ತೆ. ನಿವೃತ್ತಿ ಆದ ನಂತರದಲ್ಲಿ ಯಕ್ಷಗಾನವನ್ನ ನಾನು ಸಂಪೂರ್ಣವಾಗಿ ಅದನ್ನ ಹೌದು, ಅದನ್ನ ಇಟ್ಕೊಂಡು ಅದನ್ನ ಬೆಳೆಸ್ಕೊಂಡು ಅದರ ಜೊತೆಯಲ್ಲಿ ಇರಬೇಕು ಅನ್ನುವಂತ ಒಂದು ಆಲೋಚನೆ ನನಗಿದೆ. ಇನ್ನು ಸರ್ವಶಕ್ತನಾದಂಥ ಭಗವಂತ ನನಗೆ ಇನ್ನೇನ್ ಮಾಡ್ತಾನೆ ನಾನು ಕಾದ್ ನೋಡ್ಬೇಕು. ಈಗ ಮಾರುತಿ ಪ್ರಸಾದಿತ ಯಕ್ಷಗಾನ ಮಂಡಳಿ ಬೇಡ್ಕಣಿ ಅಂತ ಏನಿದೆ ಅದರಲ್ಲಿ ನಾನು ಸೇವೆ ಮಾಡ್ತಾ ಇರೋದ್ರಿಂದಾಗಿ ಸಂಪೂರ್ಣವಾದಂಥ ಮಾರುತಿ ಅನುಗ್ರಹ ನನಗಿದೆ. ಕಾರಣ ಅಂತಂದ್ರೆ ನಾನು 2023ರಲ್ಲಿ ಡಿಸೆಂಬರ್ 1ನೇ ತಾರೀಕು 31ನೇ ತಾರೀಕು ನನಗೆ ದೊಡ್ಡದೊಂದು ಅಪಘಾತ ಆಯಿತು.
ಗದ್ದೆಯಿಂದ ಭತ್ತವನ್ನು ತಂದು ಮನೆಯಲ್ಲಿ ಇಳಿಸುವಾಗ ಟ್ರ್ಯಾಕ್ಟರ್ ಡೋರು ಕಳಚಿ ಕಾಲ್ ಮೇಲೆ ಬಿದ್ದು ನನ್ನ ಈ ಬಲಗಾಲು ಮುರಿದು ಹೋಯ್ತು. 3 ಲಿಗಮೆಂಟ್ಸ್ಗಳು ಕಟ್ಟಾದವು. ಕಟ್ಟಾದವಾಗ ಇನ್ನು ಆ ವರ್ಷ ಇಡೀ ವರ್ಷ ನಾನು ತಿರುಗಾಟಕ್ಕೆ ಹೋಗ್ಲಿಲ್ಲ. ನನ್ನನ್ನು ನೋಡಿ ಎಲ್ಲಾ ಕಲಾವಿದರು ಬಹಳ ಬೇಸರ ಮಾಡ್ಕೊಂಡ್ರು. ಆದ್ರೆ ಅನಿವಾರ್ಯ ನನಗೆ ತಿರುಗಾಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆಮೇಲೆ ಹೇಗಾದ್ರೂ ಮಾಡಿ ಅದನ್ನ ಸರಿಪಡಿಸಬೇಕು ಅಂತ ಹೇಳಿ ವೈದ್ಯರಲ್ಲಿ ಹೋದವಾಗ ವೈದ್ಯರು ಹೇಳಿದ್ರು, ಇದನ್ನ ಆಪರೇಷನ್ ಮಾಡಿ ಸರಿ ಮಾಡ್ಬೋದು, ಇಲ್ಲ ಆಗಲ್ಲ, ಮಂಗಳೂರಿಗೆ ಹೋಗ್ಬೇಕು, ಮಣಿಪಾಲ್ ಹೋಗ್ಬೇಕು, ಇಲ್ಲ ಅಂತಂದ್ರೆ ಬೆಂಗಳೂರಿಗೆ ಹೋಗ್ಬೇಕು ಅಂತಂದ್ರು. ನಾವು ಕೊನೆಗೆ ಕೆಲವಷ್ಟು ಜನಗಳು ಹೇಳ್ತಾ ಇದ್ರು, ಇಲ್ಲ ಹಳ್ಳಿ ಔಷಧಿ ಮಾಡಿದ್ರೆ ಕಡಿಮೆ ಆಗ್ಬೋದು, ಹಾಗೆ ಮಾಡಿದ್ರೆ ಕಡಿಮೆ ಆಗ್ಬೋದು ಅಂತ ಹೇಳಿ. ಇಲ್ಲ ಇಲ್ಲ, ಕೊನೆಗೆ ಅದು ಆಪರೇಷನ್ ಆಗೇ ಸರಿ ಆಗ್ಬೇಕು ಅಂತ ಆಯ್ತು. ಹಾಗಂತ ಹೇಳಿ ಒಂದು ದಿನ ದೇವಸ್ಥಾನಕ್ಕೆ, ಬೇಡ್ಕಣೆ ಮಾರುತಿ ದೇವಸ್ಥಾನಕ್ಕೆ ಹೋದವಾಗ ಅಲ್ಲಿ ನಾರಾಯಣ ಅಂತ ಒಬ್ರಿದ್ದಾರೆ, ಯಕ್ಷಗಾನ ಕಲಾವಿದರಾಗಿದ್ರು ಅವರು, ತುಂಬಾ ಆತ್ಮೀಯರು. ನಾವು ದೇವಸ್ಥಾನಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ವಿ, ಅವರು ಆ ಕಡೆಯಿಂದ ಹೊರಗೆ ಬರ್ತಾ ಇದ್ದಾರೆ. ಬಹಳ ಅಪರೂಪ ಆಯ್ತಲ್ಲ, ಏನು ಯಾವ ಕಡೆ ಹೊರಟು, ಇಷ್ಟು ದಿನ ಕಾಣ್ಲಿಲ್ಲ ಯಾಕೆ, ಏನಾಯ್ತು ಕಾಲಿಗೆ? ನಾನು ಕಾಲಿಗೆ ಬ್ಯಾಂಡೇಜ್ ಹಾಕೊಂಡಿದ್ದೆ. ಹೇಳ್ದೆ ಕಾಲು ಹೀಗಾಗಿದೆ, ಕಟ್ಟಾಗಿದೆ, ಹಾಗಾಗಿ ಒಂದು ವರ್ಷ ನಾನು ಯಾರಿಗೂ ಕಾಣ್ಲಿಕ್ಕೆ ಸಿಗಲೇ ಇಲ್ಲ ನಾನು. ಹಾಗೆ ಮುಂದೆ ಅದನ್ನ ಏನ್ ಮಾಡ್ಬೇಕು ಅಂತ ಇದ್ದೀರಿ? ಇಲ್ಲ, ಆಪರೇಷನ್ ಮಾಡ್ಬೇಕು ಅಂತ ಆಗಿದೆ, ಮಣಿಪಾಲಿಗೆ ಹೋಗ್ಬೇಕು ನಾನು. ಹೋಗೋ ಪೂರ್ವದಲ್ಲಿ ದೇವ್ರ ಹತ್ರ ಒಂದ್ಸಾರಿ ನಾನು ಪ್ರಾರ್ಥನೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಸರಿ, ನೀವು ಕೇಳಿದ್ದೀರಾ, ದೇವರಲ್ಲಿ ಕೇಳಿದ್ದೀರಾ, ಇದು ಆಪರೇಷನ್ ಆಗೇ ಸರಿ ಆಗುತ್ತೆ, ಇಲ್ಲ ಹಳ್ಳಿ ಔಷಧಿ ಮಾಡಿದ್ರೆ ಸರಿ ಆಗುತ್ತೆ ಅಂತ ಕೇಳಿದ್ದೀರಾ? ಇಲ್ಲ, ಕೇಳಲಿಲ್ಲ. ನೀವು ಮಾಡಿ, ನೀವು ಆ ದೇವರ ಅವರ ಹೆಸರಿನಲ್ಲಿ ನಡೀತಕ್ಕಂಥ ಮೇಳದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ನೀವು ಅವ್ನು ನಂಬ್ಕೊಂಡಿದ್ದೀರಿ, ಅವನು ನಿಮ್ಮನ್ನು ಕೈ ಬಿಡೋದಿಲ್ಲ, ಅವನ ಹತ್ರ ಕೊಂಡು ಕೇಳಿ ಅಂದ್ರು. ಮಾರನೇ ದಿನ ಹೋಗಿ ನಮ್ಮ ಯಜಮಾನರಾದಂಥ ಲಕ್ಷ್ಮಣ್ ನಾಯಕರ ಮೂಲಕವಾಗಿ ನಾನು ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋಗಿ ಪ್ರಸಾದವನ್ನು ಕೇಳಿದೆ. ಪ್ರಸಾದವನ್ನು ಕೇಳಿದವಾಗ ದೇವರು ಆಪರೇಷನ್ ಆಗ್ಬೇಕು ಅಂತ ಹೇಳ್ದ. ಹೇಳಿದ್ರ ಜೊತೆಯಲ್ಲಿ ನಮ್ಮ ಯಜಮಾನರು ಹೇಳಿದ್ರು, ನೋಡಪ್ಪ ಆಪರೇಷನ್ ಆಗಿ ಸರಿಯಾಗುತ್ತೆ, ಮುಂದಿನ ವರ್ಷ ನಮ್ಮ ಮೇಳದಲ್ಲಿ ಅವ್ರಿಗೆ ಗೆಜ್ಜೆ ಕಟ್ಟುವಂತ ಆಗ್ಬೇಕು, ಅವ್ರು ನಮ್ಮ ಮೇಳಕ್ಕೆ ಬೇಕೇ ಬೇಕು, ಅವರು ಹಾಗೆ ಮಾಡ್ಕೊಡ್ಬೇಕು ನೀನು ಅಂತ ಹೇಳಿದವಾಗ ತಲೆ ಮೇಲಿದ್ದ ಹೂವೆಲ್ಲ ಉದ್ರು, ಬಳ ಬಳ ಉದ್ರು. ಹಾಗೆ ನಾನು ಅಲ್ಲೇ ಒಂದು ಸಂಕಲ್ಪ ಮಾಡಿದೆ, ದೇವರೇ ನಾನು ಮುಂದಿನ ವರ್ಷ ನಿನ್ನ ಜಯಂತಿಯ ದಿನದಂದು ನಾನು ಮುಂದೆ ಕಾಲು ಸರಿಯಾಗಿ ಗೆಜ್ಜೆ ಕಟ್ಟಿ ರಂಗಕ್ಕೆ ಬರುವಂತೆ ಆದ್ರೆ ಆಗ್ಲಿ, ನಾನು ನಿನ್ನ ಮುಂದೆ ಬರುವ ವರ್ಷ ಮುಂದಿನ ಜನ್ಮ ಜಯಂತಿಯ ದಿನ ನಿನ್ನ ಸ್ಥಳದಲ್ಲಿ ನನ್ನದೊಂದು ಸೇವೆ ಆಟ ಮಾಡ್ಕೊಡ್ತೀನಿ ಅಂತೇಳಿ ಒಂದು ಪ್ರಾರ್ಥನೆ ಮಾಡ್ಕೊಂಡೆ. ಒಂದೇ ವರ್ಷದಲ್ಲಿ ನನ್ನ ಕಾಲು ಸರಿ
ಆಯ್ತು, ನೀವು ಪ್ರದರ್ಶನ ಕೊಡ್ತೀರಾ?
ಪ್ರದರ್ಶನಕ್ಕೆ ಮೊದಲಿನಂತೆ ನಾನು ಯಕ್ಷಗಾನ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ತೊಡಗಿದೆ. ಕಳೆದ ಜನ್ಮ ಜಯಂತಿಯ ದಿನ ನಮ್ಮ ಮಧ್ಯೆ ಮೇಳದ ಆಟ ಅಲ್ಲಿ ಮಾಡಿದ್ವಿ, ದೇವಸ್ಥಾನದ ಆವರಣದಲ್ಲಿ ಮಾಡುವ ಮೂಲಕವಾಗಿ ದೇವರಿಗೆ ನಾನೇನು ಪ್ರಾರ್ಥನೆ ಮಾಡ್ಕೊಂಡಿದ್ದೆ ಆ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇನೆ. ಹಾಗಾಗಿ ಆ ಯಕ್ಷಗಾನ ಕೂಟ ಏನಿದೆ ಇವತ್ತು, ಆ ಕೂಟ ನನ್ನನ್ನು ಬೆಳೆಸಿದಂತ ಕೂಟ. ಅದೇ ಕಲಾವಿದರನ್ನ ನಾನು ಇಟ್ಕೊಂಡು ನನ್ನದಾದಂಥ ಕೂಟದಲ್ಲಿ ಕೆಲವಷ್ಟು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ಒಂದು ಆಸೆಯನ್ನು ಇಟ್ಕೊಂಡಿದ್ದೀನಿ. ದೇವ್ರನ್ನ ಅದಕ್ಕೆ ಹೇಳಿದ್ದು, ದೇವ್ರನ್ನ ನನ್ನ ಕೈ ಬಿಡೋಲ್ಲ, ಮಾರುತಿಯನ್ನು ನಂಬ್ಕೊಂಡಿದ್ದೀನಿ ನಾನು, ಮಾರುತಿ ನನ್ನನ್ನು ಕೈ ಬಿಡೋದಿಲ್ಲ ಅಂತ ಹೇಳಿ. ಮತ್ತೆ ಇನ್ನು ಯಕ್ಷಗಾನಕ್ಕೆ ಪೂರಕವಾದಂಥ ವಾತಾವರಣ ನಮ್ಮ ಮನೇಲಿದೆ. ಹೇಗೆ ಅಂದ್ರೆ, ನನ್ನ ತಂದೆಯವರು ಮೂಲತಃ ಒಬ್ಬ ಹವ್ಯಾಸಿ ಕಲಾವಿದರು, ಯಕ್ಷಗಾನದಲ್ಲಿ ಅಲ್ಲ, ಮೂಡ್ಲಪಾಯದ ಒಬ್ಬರು ಕಲಾವಿದರು ಅವರು. ಆಮೇಲೆ ಶನಿ ಕಥೆಗಳನ್ನು ಮಾಡ್ತಾರೆ ಅವರು, ಸಂಗೀತ ಬಾರಿಸ್ತಾರೆ, ಹಾರ್ಮೋನಿಯಂ ಬಾರಿಸ್ತಾರೆ, ನುಡಿಸ್ತಾರೆ, ಪದ್ಯ ಹೇಳ್ತಿದ್ರು. ಅವ್ರ ಜೊತೆಯಲ್ಲೆಲ್ಲ ನಾನು ಅವಾಗ ಅವಾಗ ಹೋಗ್ತಾ ಇದ್ದೆ. ಆಮೇಲೆ ಅವರ ಒಡನಾಟದಿಂದಾಗಿ ನಾನು ಮೂಡ್ಲಪಾಯದಲ್ಲಿ ವೇಷ ಮಾಡ್ತಾ ಇದ್ದೆ. ಅದ ನಂತರ ಯಕ್ಷಗಾನಕ್ಕೆ ಬಂದೆ, ಶನಿ ಕಥೆಗಳನ್ನು ಮಾಡ್ತಾ ಇದ್ದೆ. ಅದ್ರ ತರ ಈಗ ನಾನಿರ್ಬೋದು, ನನ್ನ ತಮ್ಮಂದಿರ್ಬೋದು, ಎಲ್ಲರೂ ಸಹ ಒಂದು ಕಲಾಕ್ಷೇತ್ರದಲ್ಲಿ ನಮ್ಮನ್ನು ನಾವು ತೊಡಸ್ಕೊಂಡಿದ್ವಿ. ಇವನ್ ನನ್ನ ಇಬ್ರು ಮಕ್ಕಳಾದ್ರೂ ಅಷ್ಟೇ, ಒಬ್ಳು ಯಕ್ಷಗಾನದಲ್ಲಿ ಅನೇಕ ಪಾತ್ರಗಳನ್ನು ಮಾಡಿದಾಳೆ, ದೊಡ್ಡವಳು ಅವಳು. ಈ ಸರಿ ಸೆಕೆಂಡ್ PU ಸಾಗರದಲ್ಲಿ PCM ತಗೊಂಡು ಸಾಗರದಲ್ಲಿ ಓದ್ತಾ ಇದ್ದಾಳೆ. ಮತ್ತೊಬ್ಬಳು ಸಾಹಿತ್ಯ ಅಂತ, ಅವಳ ಹೆಸರೇ ಸಾಹಿತ್ಯ ಅಂತ. ಅವಳು ಈಗ ಕೊಳಗಿ ಒಂದು ಪ್ರಶಾಂತಿ ಸ್ಕೂಲಲ್ಲಿ ಒಂದು ಸಂಗೀತ ಶಾಲೆ ನಡೀತದೆ, ಅಲ್ಲಿ ಅವಳು ಸಂಗೀತಾಭ್ಯಾಸ ಮಾಡ್ತಾ ಇದ್ದಾಳೆ. ಈಗ 2-3ನೇ ವರ್ಷ.
ಒಟ್ಟು ನಿಮ್ಮ ಕುಟುಂಬ ಪೂರ್ತಿ ಕಲಾ ಸೇವೆಗೆ ತೊಡಗಿರ್ತದೆ.
ಕಲಾ, ಹೌದು, ಸಂಪೂರ್ಣವಾಗಿ ನಮಗೆ ಸಹಕಾರ ಇದೆ. ಈಗ ನಾನು ಹೊರಗಡೆಗೆ ಆಟಕ್ಕೆ ಹೋಗ್ತೇನೆ ಅಥವಾ ಹೊರಗಡೆಗೆ ಪ್ರದರ್ಶನಕ್ಕೆ ಹೋಗ್ತೇನೆ ಅಂತಂದ್ರೆ ಮನೆ ಜವಾಬ್ದಾರಿ ಎಲ್ಲ ನಮ್ಮ ಮನೆಯವ್ರು ನೋಡ್ಕೊಳ್ತಾರೆ, ಏನ್ ತೊಂದ್ರೆ ಇಲ್ಲ. ನಮ್ಮ ಮನೆಯಲ್ಲಿ ನನ್ನನ್ನ ಯಾವ ಕಾರಣಕ್ಕೂ ನೀವು ಹೋಗೋದ್ ಬೇಡ ಅಥವಾ ನೀವು ಬಿಟ್ಬಿಡಿ.
ಎಲ್ಲರ ಸಹಕಾರದೊಂದಿಗೆ ಒಳ್ಳೆ ಒಳ್ಳೆ ಸಂತೃಪ್ತಿ ಜೀವನ ನಡೆಸ್ತಾ ಇದ್ದಾರೆ.
ಹೌದು, ಎಲ್ಲರ ಸಹಕಾರ, ಸಂತೃಪ್ತ ಜೀವನ ನನ್ನದಾಗಿದೆ. ಯಕ್ಷಗಾನ ಕೆಲವರು ಯಕ್ಷಗಾನ ಹೇಳಿದ್ರು ಅಂತ ಹೇಳಿದ್ದು ಇದೆ, ನೀನು ಯಕ್ಷಗಾನಕ್ಕೆ ಹೋದ್ರೆ ಮನೆ ಬದಿಗೆ ಏನು ಡೆವಲಪ್ ಮಾಡಕ್ಕಾಗಲ್ಲ. ನಮ್ಮ ತಂದೆಯವರು ಒಂದ್ ಕಾಲದಲ್ಲಿ ಸಿಟ್ಟಿನಿಂದ ಹೇಳಿದ್ದು, ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ನೀನು ಯಕ್ಷಗಾನ ಮಾಡ್ಲಿಕ್ಕೆ ಹೋದ್ರೆ ನೀನು ಕಾಲೇಜಿಗೆ ಹೋಗೋದಿಲ್ಲ, ನೀನು ಫೇಲ್ ಆಗಿ ಹೋಗ್ತೀಯ, ನೀನು ಯಕ್ಷಗಾನಕ್ಕೆ ಹೋದ್ರೆ ನೀನು ಹಾಳಾಗಿ ಹೋಗ್ತೀಯ ಅಂತ ಹೇಳಿ. ಅದೇ ಅವನ ತಂದೆಯವರು ನನ್ನ ಈ ಬೆಳವಣಿಗೆ ನೋಡ್ಲಿಕ್ಕೆ ಅವ್ರು ಇಲ್ಲ, ಎಲ್ಲೋ ಒಂದ್ ಕಡೆಗೆ ನನ್ನ ಬೆಳವಣಿಗೆಯನ್ನು ಅವ್ರು ನೋಡ್ತಾರೆ, ಶುಭವನ್ನು ಹಾರೈಸ್ತಾರೆ ಅಂತೇಳಿ ನಾನು ಅನ್ಕೊಂಡಿದ್ದೇನೆ. ಅಂದ್ರೆ ಯಾವತ್ತೂ ನಾನು ಯಕ್ಷಗಾನದಿಂದ ಹಾಳಾಗ್ಲಿಲ್ಲ, ಯಕ್ಷಗಾನದಿಂದ ನಾನು ಮೇಲ್ಮಟ್ಟಕ್ಕೆ ಬಂದೆ, ಉದ್ಧಾರವಾದೆ. ಅದು ನನಗೆ ಸಂಸ್ಕಾರವನ್ನು ಕೊಡ್ತು, ಆಮೇಲೆ ನನಗೆ ಬದುಕನ್ನು ಕೊಡ್ತು. ಇವತ್ತು ನಾನು ನನ್ನ ಈ ವೃತ್ತಿ ಬದುಕಿನ ಜೊತೆಗೆ ಅದನ್ನ ಪ್ರಧಾನ ಉದ್ಯೋಗವಾಗಿ ಮಾಡ್ಕೊಂಡಿದ್ದೇನೆ.
ನೀವು ಯಕ್ಷಗಾನದಲ್ಲಿ ಇಷ್ಟು ವರ್ಷಗಳ ಕಾಲ ಜೀವನ ಹೇಗೆ ನಡೆಸಿದ್ರೆ, ಯಕ್ಷಗಾನ ನೀವು ಹೇಗೆ ಅವರ ವೃತ್ತಿಯ ಜೊತೆ ಒಂದು ಇದ್ರ ಜೊತೆಗೆ ಉದ್ಯೋಗ ಜೊತೆಗೂ ನಡ್ಸ್ಕೊಂಡು ಹೋಗಿದ್ರೆ ಅಂತ ಪೂರ್ಣವಾದ ಮಾಹಿತಿಯನ್ನು ನಮ್ಗೆ ವೀಕ್ಷಕರಿಗೆ ತಿಳಿಸ್ಕೊಡಕ್ಕೆ ನಿಮ್ಗೆ ನನ್ನ ಕೃತಜ್ಞನಾಗಿದೆ.
ಹೌದು ಹೌದು,
ಧನ್ಯವಾದಗಳು.
ಧನ್ಯವಾದಗಳು. ನೀವು ಅಷ್ಟು ದೂರದಿಂದ ನಮ್ಮ ಈ ಮನೆಯವರೆಗಾಗಿ ಬಂದು ನನ್ನನ್ನ ಕಂಡು ನನ್ನ ಯಕ್ಷಗಾನ ಸೇವೆಯನ್ನ ನಾಲ್ಕು ಜನರಿಗೆ ನಿಮ್ಮ ವಾಹಿನಿ ಮೂಲಕವಾಗಿ ತಿಳಿಸುವುದಕ್ಕಾಗಿ ನನ್ನನ್ನ ಕೂರಿಸಿ ಇಲ್ಲಿ ನನ್ನ ಸಂಪೂರ್ಣವಾದಂಥ ಮಾಹಿತಿಯನ್ನ ತಮ್ಮ ಮುಂದೆ ನನ್ನ ಮುಂದೆ ಹಂಚಿಕೊಂಡು ನನ್ನ ಮಾಹಿತಿಯನ್ನ ನೀವು ವಾಹಿನಿ ಮೂಲಕವಾಗಿ ತಿಳಿಸುವುದಕ್ಕಾಗಿ ಪ್ರಯತ್ನ ಮಾಡಿದ್ದೀರಿ. ಹಾಗಾಗಿ ನಿಮಗೂ ನಿಮ್ಮ ವಾಹಿನಿಗೂ ನಾನು ತುಂಬಾ ಚಿರಋಣಿಯಾಗಿದ್ದೇನೆ. ನನ್ನಂಥ ಅನೇಕ ಕಲಾವಿದರ ಬದುಕು ಹೀಗೆ ತೆರೆಮರೆಯಲ್ಲಿದ್ದಂಥ ಕಲಾವಿದರ ಬದುಕು ತೆರೆಯ ಮುಂಭಾಗಕ್ಕೆ ಬರಲಿ, ನಿಮ್ಮಿಂದಾಗಿ ಅವರೆಲ್ಲರಿಗೂ ಸಹ ಎಲ್ಲರೂ ಪ್ರಚಾರವಾಗಲಿ, ಅವರ ಆ ಒಂದು ಕಲಾ ಸೇವೆ ಎನ್ನುವಂಥದ್ದು ಸಮಾಜಕ್ಕೆ ಗುರುತಿಸುವಂತಾಗಲಿ. ಇಷ್ಟು ಶ್ರಮವಹಿಸಿ ಇಲ್ಲಿವರೆಗೆ ಬಂದಿದ್ದಕ್ಕಾಗಿ ನಿಮಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ.